Karnataka Grameena Bank A T M C Sindhanur.
Canara ಬ್ಯಾಂಕ್ನವ್ರು ಯಾರಿಲ್ಲ? ಕೆನರಾ ಬ್ಯಾಂಕ್ ಇವೆಲ್ಲ ಮರ್ಜ್ ಆಗಿದಾವಲ್ಲ, ಬ್ಯಾಂಕ್ಗಳೆಲ್ಲ ಮರ್ಜ್ ಆಗಿದಾವೆ.
ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ಕಳೆದ ಅವ್ರ ಜೊತೆಗೆ ಟೈಅಪ್ ಆಗಿಬಿಟ್ಟು ಅದ್ರ ಜೊತೆಗೆ ಮತ್ತು ಆಲ್ರೌಂಡ್ ಇರಬೇಕು. ನೈಟ್ ಸಾಮಾನ್ಯವಾಗಿ ಯಾವುದೋ ವ್ಯಕ್ತಿ ಮುಟ್ಟಿದ ಗಟ್ಟಲೆ ಅಥವಾ ನಿಮ್ಮ ಎ ಟಿ ಎಮ್ ಅಲ್ಲಿ ಇರ್ಬೋದು ಅಥವಾ ಬ್ಯಾಂಕಲ್ಲಿ ಇರ್ಬೋದು, ಸಡನ್ನಾಗಿ ಸೌಂಡ್ ಆದ್ರೆ ನಾವು ನೈಟ್ ಬೀಟ್ ಇರ್ತೇವೆ, ನಾವು ಹೋಗ್ತೀವಿ. ಏನಾಗಿದೆ, ನಾವು ಸಾಮಾನ್ಯ ಪೊಲೀಸ್ ಕೆಲಸ ಜನರ ರಕ್ಷಣೆ ಮಾಡುವಂಥದ್ದು ಮತ್ತು ಸ್ವತ್ತನ್ನು ಕಾಪಾಡುವಂಥದ್ದು ನಮ್ಮ ಕೆಲಸ. ಬಟ್ ನಾವು ನೈಟ್ ರೌಂಡು ನಮ್ಮ ಸಿಟಿಯಲ್ಲಿ ಹೆಚ್ಚು ಕಡಿಮೆ ನಿಯರ್ ಒಂದು ಒನ್ ಲ್ಯಾಕ್ ಪಾಪ್ಯುಲೇಷನ್ ಇದೆ. ನಾವು ಎಂಟು ಜನ night round night round beat ಇರ್ತಾರೆ, ಒಬ್ಬ ಸೂಪರ್ವೈಸರ್ ಇರ್ತಾರೆ, ಎಂಟು ಜನ ಇರ್ತಾರೆ. ಬಟ್ ನಮ್ದು ಇಂಪಾರ್ಟೆಂಟ್ ಏನಂದರೆ ಜನರ ರಕ್ಷಣೆ ಮಾಡೋದು ಮತ್ತು ಸ್ವತ್ತನ್ನು ರಕ್ಷಣೆ ಮಾಡೋದು ನಮ್ಮ ಕೆಲಸ. ಆದ್ದರಿಂದ ಬರೀ ಎಂಟು ಜನಗಟ್ಟಲೆ ನಾವು ಮಾಡೋಕ್ಕಾಗಲಾರ್ದಕ್ಕೋಸ್ಕರವಾಗಿ ನೀವೇನು ಮಾಡಬೇಕು, ನಮಗೆ ಸಹಕಾರ ಕೊಡಬೇಕು. ಎಲ್ಲರೂ ಸೆಕ್ಯೂರಿಟಿ ಗಾಡಿ ಕಡ್ಡಾಯವಾಗಿ ಇರಲೇಬೇಕು, ವಿತ್ ವೆಪನ್ ಇರಲೇಬೇಕು. ನೀವೇನಾದರೂ ಹಣದ ಮೂಮೆಂಟ್ ಇತ್ತಂದರೆ ನಮಗೆ ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕ್ ಯಾರೋ ಬಂದಾಗ ಹೇಳಿದರು, ದಾವಣಗೆರೆ ಹದಿನಾಲ್ಕು ಹದಿನಾಲ್ಕು ಕೆ ಜಿ ಗೋಲ್ಡ್ ಹೋಗಿದೆ, ಟಿಲ್ ಟುಡೇ ಇನ್ನೂ ಏನು ನಾಪತ್ತೆ ಆಗ್ತಾ ಇಲ್ಲ. ಬೀದರಲ್ಲಾಗಿದೆ, ಮಂಗಳೂರಲ್ಲಾಗಿದೆ. ನಮ್ಮಲ್ಲಿ ಲಾಸ್ಟ್ ಒಂದು ಸಣ್ಣ ಕೋಆಪರೇಟಿವ್ ಬ್ಯಾಂಕಲ್ಲಿ ಒಂದು ಇಪ್ಪತ್ತು ಸಾವಿರ ಕಳ್ತನ ಆಗಿದೆ. ನಮ್ಮಲ್ಲಿ ಕೇಸ್ ಇದೆ, ನಾವು ತನಿಖೆ ಮಾಡ್ತಾ ಇದ್ದೀವಿ. ಆದ್ದರಿಂದ ತಾವೆಲ್ಲರೂ ಸಹ ನಾವು ಕರೆಸಿರೋ ಉದ್ದೇಶ ಇನ್ನು ಮುಂದೆ ಈ ಟೈಪ್ ಆಗಬಾರ್ದು, ಅದಕ್ಕೋಸ್ಕರವಾಗಿ ನಮ್ಮ ಕೆಲಸ ನಾವು ಮಾಡ್ತೀವಿ. ಅದ್ರ ಜೊತೆಗೆ ನಿಮ್ಮ ಸಹಕಾರ ಭಾಳ ಮುಖ್ಯ. ಕಡ್ಡಾಯವಾಗಿ ನಿಮ್ಮ ಬ್ಯಾಂಕ್ ಯಾರು ಇರ್ತಾರೋ ಹೆಡ್ ಆಫೀಸಿಗೆ ಬರ್ಕೊಂಬಿಟ್ಟು ಹಿಂಗೆ ಪೊಲೀಸರು ಕರೆಸಿದ್ರು, ನಮಗೆ ಮೀಟಿಂಗ್ ಮಾಡಿದರು, ಸೆಕ್ಯೂರಿಟಿ ನೇಮಕ ಮಾಡಲಿಕ್ಕೆ ಹೇಳಿದ್ದಾರೆ ಅಂತೇಳಿ ತಾವು ಇನ್ನೊಂದು ಸಲ ರಿಮೈಂಡ್ ಮಾಡಿ. ಯಾಕಂದರೆ ಈಗಿನ ಕಾಲದಲ್ಲಿ ಒಂದು ಸಲ ಹಣ ಹೋದರೆ ರಿಕವರಿ ಮಾಡೋದು ಭಾಳ ಕಷ್ಟ, ವೆರಿ ಚಾಲೆಂಜಿಂಗ್ ಜಾಬ್. ಅದಕ್ಕೋಸ್ಕರವಾಗಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಪ್ಪ ಅಂದರೆ ದಯಮಾಡಿ ಸೆಕ್ಯೂರಿಟಿ ಗಾರ್ಡ್ ನೇಮಕ ಮಾಡಿ, ಸಿ ಸಿ ಕ್ಯಾಮ್ರಾ ಕ್ಯಾಮ್ರಾವನ್ನು ಅಳವಡಿಸಿ. ಮತ್ತು ಬ್ಯಾಂಕಲ್ಲಿ ನಾವು ಲಾಸ್ಟ್ ಟೈಮ್ ಏನು ಮಾಡ್ತೀವಿ ಅಂದರೆ ಯಾವುದೇ ಒಬ್ಬ ಹಳ್ಳಿಯಿಂದ ಬಂದಿರತಕ್ಕಂಥ ರೈತ ಇರ್ಬೋದು, ಇನ್ನೊಬ್ಬರು ಒಂದು ಮಿನಿಮಮ್ ಎಷ್ಟು ಫೈವ್ ಲ್ಯಾಕ್ವರೆಗೆ ಇರುತ್ತೆ ಕ್ಯಾಶ್ ಎಷ್ಟು ಕೊಡ್ತೀವಿ ನೀವು? ಫೈವ್ ಲ್ಯಾಕ್ ಎಷ್ಟು ಕೊಡ್ತೀರಿ? ಅದಕ್ಕಿಂತ ಜಾಸ್ತಿ ಕೊಡ್ತೀರಾ? ಟೆನ್ ಕೊಡ್ತೀರಾ? ಅಂಥ ಬಿಗ್ ಅಮೌಂಟ್ ಒಯ್ದಂಥ ವ್ಯಕ್ತಿಗೆ ಹೇಳ್ಬೇಕು, ನೋಡಪ್ಪ ಕ್ಯಾಶರ್ ಇರ್ತಾರೆ, ನಾನು ಅಬ್ಸರ್ವ್ ಮಾಡಿದ್ದೀನಿ ಬ್ಯಾಂಕಲ್ಲಿ, ಸುಮ್ಮನೆ ಕೊಡ್ತಾ ಇರ್ತಾರೆ, ರಶ್ ಇರುತ್ತೆ, ಏ ತಗೊಳಪ್ಪ ಹೋಗಪ್ಪ ಅಂತ ಇರ್ತೀವಿ, ಅವ್ನಿಗೆ ಏನು ಮೂಮೆಂಟ್ ಗೊತ್ತಾಗಲ್ಲ. ಏನು ಮಾಡಿದ, ಇಲ್ಲಿ ಹಳೆ ಎಕ್ಸೆಸ್ ಬ್ಯಾಂಕ್ ಇದೆ, ಎಕ್ಸೆಸ್ ಬ್ಯಾಂಕ್ ಯಾರು ಬಂದಿಲ್ವಾ? ಎಕ್ಸೆಸ್ ಬ್ಯಾಂಕ್ ಇದೆ ನಮ್ಮ ಕನಾಲ್ ಪೆಟ್ರೋಲ್ ಬಂಕ್ ಹತ್ರ. ಒಬ್ಬ ಅಜ್ಜ ಮೊಮ್ಮಗ ಇಬ್ಬರು ಬಂದಿದ್ದಾರೆ. ಎಷ್ಟು ಟೂ ಪಾಯಿಂಟ್ ಫೈವ್ ಲ್ಯಾಕ್ ಇದೆ ಅವ್ರ ಹತ್ರ, ಸ್ಕೂಟಿ ಗಾಡಿ ಇದೆ. ಅವ್ರು ಏನು ಮಾಡ್ತಾರೆ, ಎಕ್ಸೆಸ್ ಬ್ಯಾಂಕಿಂದ ದುಡ್ಡು ತೊಗೊಂಬಿಟ್ಟು ನಮ್ಮ ಇಲ್ಲಿ ಬಸವೇಶ್ವರ ಸರ್ಕಲ್ ಹತ್ರ ಏನು ಮಾಡ್ತಾರೆ, ಈ ಎತ್ತಿಗೆ ಕೊಂಬು ಇದು ಹಗ್ಗ ಪಗ್ಗ ಬ್ಯಾಗ್ ಮಾರುವಂಥ ಒಂದು ಹತ್ತು ಹದಿನೈದು ರೂಪಾಯಿ ಬ್ಯಾಗ್. ಇವ್ರೇನು ಮಾಡ್ತಾರೆ, ಇಬ್ರು ಗಾಡಿಯಲ್ಲಿ ಅಜ್ಜ ಮಗ ನಿಲ್ಲಿಸ್ಬಿಟ್ಟು ಸ್ಕೂಟಿ ಅದ್ರಲ್ಲಿ ಕ್ಯಾಶ್ ಇಟ್ಟು ಜಸ್ಟ್ ಇಪ್ಪತ್ತಡಿ ದೂರದಲ್ಲಿ ಹೋಗಿ ಹತ್ತು ಇಪ್ಪತ್ತೈದು ರೂಪಾಯಿದು ಒಂದು ಬ್ಯಾಗ್ ತಗೊಂತಾರೆ. ಕ್ಯಾಶ್ ಹಂಗೆ ಇಟ್ಕೊಂಡು ಟವಲೇ ಕಟ್ಟಿಗೆ ಬಂದಿರ್ತಾರೆ, ಆ ಟವಲ್ ಮಡ್ಚಿ ಹಂಗೆ ಇಟ್ಟಿರ್ತಾರೆ. ಹಿಂದೆ ಫಾಲೋ ಮಾಡ್ತಕ್ಕಂಥ ವ್ಯಕ್ತಿಗಳು ಏನು ಮಾಡ್ತಾರೆ, ಅವರು ಎರಡೂವರೆ ಲಕ್ಷ ಬಿಟ್ಟು ಹತ್ತು ರೂಪಾಯಿ ಬ್ಯಾಗ್ ಹೋದಾಗ ಎರಡೂವರೆ ಲಕ್ಷ ಹೋಯ್ತು. ಅದು ಕೂಡ ನಮಗೆ ಈ ಟೈಮಲ್ಲಿ ಟ್ರೇಸ್ ಆಗಲಿಲ್ಲ. ಅದೇ ರೀತಿ ಕೆನರಾ ಬ್ಯಾಂಕ್ ಹತ್ರ ಐದು ಲಕ್ಷ ನಾವು ಕಳ್ತನ ಆಗಿತ್ತು, ಅದು ಟ್ರೇಸ್ ಮಾಡಿ ಹಿಡಿದ್ಬಿಟ್ರು. ಆದ್ರಿಂದ ವಿಶೇಷವಾಗಿ ಈಗಂತ ನಮಗೆ ಫ್ರಾಡ್ ಅಂದರೆ ಆನ್ಲೈನ್ ಫ್ರಾಡ್ ಅಂದರೆ ಸಿಕ್ಕಾಪಟ್ಟೆ ಆಗ್ತಾ ಇದೆ. ನೀವು high court supreme court decision ಏನು ಬರ್ತಾ ಇದೆ ತಾವೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಹೌದಾ? ಸಿಕ್ಕಾಪಟ್ಟೆ ಅವ್ರನ್ನ ಒ ಟಿ ಪಿ ನಂಬರ್ ಇಲ್ಲ ಏನಿಲ್ಲ, ಬ್ಯಾಂಕಲ್ಲಿ ಸುಮಾರು ಹತ್ತು ಸಾವಿರ ಐದು ಸಾವಿರ ಇಪ್ಪತ್ತು ಸಾವಿರ ಹೋಗ್ತಾ ಇದೆ. ಆದ್ದರಿಂದ ತಾವು ದಯಮಾಡಿ ಗ್ರಾಹಕರಿಗೆ ನಿಮ್ಮ ಏನು ಸೆಕ್ಯೂರಿಟಿಯಿಂದ ಅವ್ರು ಬಂದಿರತಕ್ಕಂಥ ಅಥವಾ ಹದಿನೈದು ದಿನಕ್ಕೊಮ್ಮೆ ಜನರಿಗೆ ತಿಳುವಳಿಕೆ ನೀಡುವಂಥ ಕೆಲಸ ಮಾಡಿ. ನಮಗೆ ಆಲ್ರೆಡಿ ಈಗ ಆಲ್ರೆಡಿ ನಮ್ಮ ಮೊಬೈಲ್ ಟೋನ್ ಬರ್ತಾ ಇದೆ, ಯಾರಾದರೂ ಬ್ಯಾಂಕ್ ಆಫೀಸರ್ ಅಂತ ಹೇಳ್ಬಿಟ್ಟು ಅಥವಾ ಪೋ ಇದು ಅರೆಸ್ಟ್ ಅಂತ ಹೇಳ್ಬಿಟ್ಟು ಏನಾದರೂ ಬಂದರೆ ನೀವು ಸೆಕ್ಯೂರ್ ಸೆಕ್ಯೂರ್ ಆಗಿರಿ, ಇಲ್ಲ ಪೊಲೀಸ್ ಸ್ಟೇಷನ್ಗೆ ಯಾವುದೇ ಬ್ಯಾಂಕ್ ಆಫೀಸರ್ ನಿನ್ನ ಅಕೌಂಟ್ ಆಗಿದೆ ಅಂತ ನಂಬರ್ ಯಾರೂ ಕೇಳೋದಿಲ್ಲ. ಆದರೆ ಈ ಟೈಪ್ ಫ್ರಾಡ್ ನಾವು ಜನರಿಗೆ ನಾವು ತಿಳುವಳಿಕೆ ನೀಡ್ತೀವಿ, ನೀವು ಸಹ ತಿಳುವಳಿಕೆ ನೀಡಿ ಜನರ ಒಂದು ಹಣವನ್ನು ಪ್ರಾಣವನ್ನು ರಕ್ಷಣೆ ಮಾಡೋದು ನಿಮ್ಮ ಕೈ ಕೈಲಿದೆ ಅಂತ ಹೇಳ್ತಾ ತಾವೆಲ್ಲರೂ ಬಂದರೆ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಡಿ ಎಸ್ ಪಿ ಅವ್ರು ಹೇಳ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ತೊಗೊಂಡು ಹೋಗ್ತಾ ಇದ್ರು. ಟೂ ವೀಲರಲ್ಲಿ ಬಂದರು, ಒಬ್ಬನ ಶೂಟ್ ಮಾಡಿದ್ರು, ಬ್ಯಾಗನ್ನು ತೊಗೊಂಡು ಎಲ್ಲ ಎಲ್ಲ ಕಡೆನೂ ಆಲ್ರೆಡಿ ಅದು ಯೂಟ್ಯೂಬಲ್ಲಿ ಎಲ್ಲ ಇದಾಗಿದೆ. ಆ ಒಂದು ಪ್ರಕರಣ ಅದೇ ಥರನೇ ಅದರಲ್ಲಿ ಏನಾಗಿದೆ ಆ ಕೇಸಲ್ಲಿ almost all North Indians already ಎಲ್ಲ ವಿಷಯ ಇದು ವಿಷಯಗಳೆಲ್ಲ ಹೊರಗಡೆ ಬಂದವು. ಅವ್ರು ಏನು ಮಾಡ್ತಾರೆ, ಬಂದಾಗ ಗುರುದ್ವಾರ ಇದೆ ಬೀದರ್ ಬೀದರ್ನಲ್ಲಿ ಒಂದು ಗುರುದ್ವಾರ, ಗುರುದ್ವಾರ ಈಗ ಈ ಥರ ಘಟನೆಗಳು ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಆಗಲಿಕ್ಕೆ ನಾವು ದಿನ ಪೇಪರ್ನಲ್ಲಿ ಟಿ ವಿನಲ್ಲಿ ನೋಡ್ತಾ ಇದ್ದೀವಿ. ಆಮೇಲೆ ಇವತ್ತೊಂದು ಏನೋ ಮೈಸೂರಿನಲ್ಲಿ ಇನ್ಸಿಡೆಂಟ್, ನಾನು ಪೂರ್ತಿಯಾಗಿ ತಿಳ್ಕೊಳ್ಳಿಲ್ಲ, ಒಂದು ಇನ್ಸಿಡೆಂಟ್ ಆಗಿದೆ. ಅದೇ ಥರನೇ ಈಗ ಅದು ಮೈಸೂರು ಆಯಿತು, ಮಂಗಳೂರಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ, ಹಿಂದೆ ದಾವಣಗೆರೆಯಲ್ಲಿ ಆಗಿತ್ತು. ಲಾಸ್ಟ್ ಟೂ ಮಂತ್ಸ್ ಬ್ಯಾಕ್ ನಮ್ಮಲ್ಲಿ ಒಂದು ಅಟೆಂಪ್ಟ್ ಆಯ್ತು, ಅಲ್ಲಿ ಮಾನ್ವಿನಲ್ಲಿ ಏನು ಇದರಲ್ಲಿ ಆಯ್ತಲ್ಲ ಬೀದರ್ನಲ್ಲಿ, ಅದೇ ಥರ ಒಂದು ಅಟೆಂಪ್ಟ್ ಆಯ್ತು. ಸೇಮ್ ಎ ಟಿ ಎಮ್ ಇದನ್ನು ಅಟೆಂಡ್ ಮಾಡೋದು ಮಾಡಕ್ಕೆ ಬಂದಾಗ ನಮ್ಮವ್ರಿಗೆ ಇಮಿಡಿಯೇಟ್ ನೈಟ್ ಇಮಿಡಿಯೇಟ್ ಹೋದ ತಕ್ಷಣನೇ ಅವನು ಕವರ್ ಮಾಡಿದವನು, ಅದು ಕಾರ್ ಇದನ್ನು ಕವರ್ ಮಾಡಿದವನು ಸಿಗ್ಲಾರ್ದಾಗೆ ಓಡೋದ. ಇಲ್ಲಾಂದ್ರೆ ಅವತ್ತೊಂದು ದೊಡ್ಡ ಅಫೆನ್ಸ್ ಆಗಿರೋದು. ಇಮಿಡಿಯೇಟ್ಲಿ ಅವನೇನು ಇನ್ಫಾರ್ಮೇಷನ್ ಬಂದಿದೆ, ಬಂದ ತಕ್ಷಣ ಫಾಸ್ಟಾಗಿ ಹೋಗಿದ್ದಾನೆ, ಅವನು ಒಬ್ಬನೇ ಇದ್ದಾನೆ. ಆಮೇಲೆ ನೈಟ್ ಡ್ಯೂಟಿಯವ್ರು ಬಂದಾರೆ. ಬಂದಾಗ ಅವತ್ತು ಆ್ಯಕ್ಚುಲಿ ಇವ್ರೇನಾದ್ರು ಸ್ವಲ್ಪ ಲೇಟ್ ಆಗಿತ್ತು ಅಂದ್ರೆ ಒಂದು ಅಟೆಂಪ್ಟ್ ಮಾಡ್ಕೊಂಡು ತೊಗೊಂಡೋದು, ಅದೊಂದು ಇನ್ಸಿಡೆಂಟ್ ಆಗೋಗಿರೋದು. ಆ ಥರ ಸಾಧ್ಯತೆಗಳು ಭಾಳಷ್ಟು ಇದಾವೆ. ಇತ್ತಿತ್ತಲಾಗಿ ಸ್ವಲ್ಪ ಸ್ಪ್ರೆಡ್ ಆಗಿದೆ ನೋಡಿದ್ರೆ. ಈಗ ಬಾಂಬೆನಲ್ಲಿ ಅದು ಸೈಫ್ ಅಲಿ ಖಾನ್ ಆಲ್ರೆಡಿ ಅಟ್ಯಾಕ್ ಆಗಿದ್ದು ನೋಡಿದ್ರೆ ಆ ಆರೋಪಿ ಸಹಿತ ಸಿಕ್ಕಿದ್ದಾನೆ. ಯಾರು ಬಾಂಗ್ಲಾದೇಶ ಅಂತ ಹೇಳ್ತಾರೆ, ಲೋಕಲ್ ಹಿಂದೂ ಹೆಸರು ಇಟ್ಕೊಂಡು ಯಾರೋ ಮುಸ್ಲಿಂ ಇವ್ರು ಮಾಡಿದ್ದಾನೆ ಅಂತ ಹೇಳ್ತಾರೆ. ಅದು ಆಲ್ರೆಡಿ ಟ್ರೇಸ್ ಔಟ್ ಆಗಿದೆ. ಈ ಥರ ಈ ಹೊರಗಡೆ ಈಗ ನಮ್ಮದು ಸಿಂಧನೂರು ಹೆಂಗಂದ್ರೆ ಒಂಥರ ಬಿಸ್ನೆಸ್ ಸೆಂಟರ್ ಇದ್ದಂಗಿದೆ.
Business day by day day by day ಇಲ್ಲಿ ಜಾಸ್ತಿ ಆಗ್ತಿದೆ. ಜೊತೆಗೆ ನಮಗೆ ಎಲ್ಲ ಕನೆಕ್ಟಿವ್ ರೋಡ್ ರೋಡ್ಸ್ ಇದಾವೆ ಇಲ್ಲಿಗೆ. ಯಾವ ಕಡೆಯಿಂದ ಎಲ್ಲ ಕಡೆಯಿಂದ, ಈ ಕಡೆ ಬಳ್ಳಾರಿಯಿಂದ ಬೆಂಗಳೂರು ಕಡೆಯಿಂದ ಬರೋದು, ಈ ಕಡೆ ಹೊಸಪೇಟೆ, ದಾವಣಗೆರೆ ಈ ಕಡೆಯಿಂದ ಬರೋಕ್ಕೆ ರೋಡ್ ಇದೆ, ಈ ಕಡೆ ಮೇಲೆ ಕುಷ್ಟಗಿ ಕಡೆಯಿಂದ ಬರೋಕ್ಕೆ, ಮಹಾರಾಷ್ಟ್ರ ಈ ಕಡೆಯಿಂದ ಬರೋಕ್ಕೆ, ಈಗ ಆಮೇಲೆ ಆಂಧ್ರ ಅಂತೂ ಬಾರ್ಡ್ರ್ ಇದೆ, ಆಂಧ್ರ ತೆಲಂಗಾಣ ಬಾರ್ಡ್ರ್ ಇದೆ. ಎಲ್ಲ ಕಡೆ ಇದು ನಮಗೆ ಒಂದು ಆ ಥರ ಅಲ್ಲಿ ಹೊಸಪೇಟೆ, ಇಲ್ಲಿ ನಮಗೆ ಯಾವುದು Sindhanur. And it is a highly ಇದು ಯಾವುದಿದು ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ನಡೆಯುವಂಥ ಸೆಂಟರ್. ಸೊ ಹಿಂಗಾಗಿ ಈ ಕಡೆ ಎಲ್ಲ ಬಂದು ಹೋಗುವಂಥ ಚಾನ್ಸಸ್ ಇರ್ತದೆ. ಆ ಒಂದು ಕಾರಣದಿಂದ ಈಗಾಗಲೇ ನಿನ್ನೆ ನಮ್ಮ ಎಸ್ ಪಿ ಸಾಹೇಬರು ಕೂಡ ಅಲ್ಲಿ ಇದರಲ್ಲಿ ರಾಯಚೂರಲ್ಲಿ ಒಂದು ಮೀಟಿಂಗ್ ಮಾಡಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು. ಈಗ ಬ್ಯಾಂಕ್ನವ್ರಿಗೆ ಹಿಂದೆ ನಾವೆಲ್ಲ ಕರೆಸಿ ಎಲ್ಲರಿಗೆ ಹೇಳಿದ್ದೀವಿ, ಮಿನಿಮಮ್ ಸೆಕ್ಯೂರಿಟಿ ಮೆಜರ್ಸ್ ಏನೇನು ಮಾಡ್ಬೇಕಂತ ಹೇಳ್ಬಿಟ್ಟು. ಮುಖ್ಯವಾಗಿ ಸಿ ಸಿ ಟಿ ವಿಗಳು, ಸಿ ಸಿ ಟಿ ವಿಗಳು ನಮಗೆ main. C C T V ಇದ್ರೆ ಅಟ್ಲೀಸ್ಟ್ ಏನಾದರೂ ಅಫೆನ್ಸ್ ಆದರೆ, ಒಂದು ಸಿ ಸಿ ಟಿ ವಿ ಇದ್ದರೆ ಅವನು ಯಾರಾದರೂ ಕಳ್ತನ ಮಾಡೋನಾಗಲಿ, ಯಾರು ಯಾವ ಯಾವನಾಗಲಿ ಬರೋಕ್ಕೆ ಹಿಂದೆ ಮುಂದೆ ನೋಡ್ತಾನೆ. ಅಕಸ್ಮಾತ್ ಬಂದ್ ಮಾಡ್ಕೊಂಡು ಹೋದರೆ ಅಟ್ಲೀಸ್ಟ್ ನಮಗೆ ಮುಂದೆ ಎವಿಡೆನ್ಸ್ ಸಿಗ್ತದೆ, ಯಾರು ಏನು ಅನ್ನೋದು ಐಡೆಂಟಿಫೈ ಮಾಡೋಕ್ಕಾಗ್ತದೆ. ಆ ಕಾರಣದಿಂದ ಎಲ್ಲರೂ ದಯವಿಟ್ಟು ಸಿ ಸಿ ಟಿ ವಿನ ಅಳವಡಿಸ್ಕೊಳ್ರಿ. ಅದೇನಂದರೆ ನಿಮ್ಮದು ಹೊರಗಡೆ ಹೋಗೋದು ಕಾಣ್ತಾ ಇರಬೇಕು, ಒಳಗಡೆ ಬರೋದು ಕಾಣ್ತಾ ಇರಬೇಕು. ಆ ಥರ ಆಲ್ ಆ್ಯಂಗಲ್ನ ಇದರಲ್ಲಿ ನೀವು ಸಿ ಸಿ ಟಿ ವಿನ, ಅದೇನು ಸ್ವಲ್ಪ ಖರ್ಚಾಗ್ತದೆ, ಮಾಡ್ಕೊಂಡ್ರೆ ನಿಮ್ಮ ಸೇಫ್ಟಿ ಇರ್ತದೆ. ನೀವೆಷ್ಟು ನಿಮ್ಮ ಸೇಫ್ಟಿ ಇರ್ತದೆ, ಎಲ್ಲ ನಿಮ್ಮ ಗ್ರಾಹಕರು ನಿಮ್ಮ ಮೇಲೆ ನಂಬಿಕೆ ಇಡ್ತಾರೆ. ಮುಖ್ಯವಾಗಿ ನೀವು ಸಿ ಸಿ ಟಿ ವಿನ ಎಲ್ಲೆಲ್ಲಿ ಮಾಡಿಲ್ಲ ದಯವಿಟ್ಟು ಅಳವಡಿಸ್ಕೊಳ್ರಿ. ಆಮೇಲೆ ನಮ್ಮವರು ಚೆಕ್ ಮಾಡ್ತಾರೆ ಎಲ್ಲೆಲ್ಲಿ ಆಗಿಲ್ಲ ಅಂತ ಹೇಳಿ. ನಾನು ಲಾಸ್ಟ್ ಟೈಮ್ ಹೇಳಿದೆ, ಯಾರಿಲ್ಲ ಯಾರೆಲ್ಲ ಕೈ ಎತ್ತಿ ಸಿ ಸಿ ಟಿ ವಿ ಇಲ್ಲಂತ ಬ್ಯಾಂಕ್ಗಳಲ್ಲಿ. ಆಮೇಲೆ ಈ ಸಿ ಸಿ ಟಿ ವಿನಲ್ಲಿ ಏನು ನಿಮ್ದು ಇದಾಗಿತ್ತಲ್ಲ, ಮಾನಿಟರ್ನ ಒಂದು ಒಳಗಡೆ ಇಟ್ಕೊಂಡಿರ್ತೀವಿ ನೀವು ಆಲ್ಮೋಸ್ಟ್ ನಾವು. ಸ್ವಲ್ಪ ಒಂದು ತಿಂಗಳು ಅಥವಾ ಎರಡು ತಿಂಗಳದು ನಿಮ್ಮದು ಇದನ್ನು ಯಾವುದು ರೆಕಾರ್ಡ್ ಆಗಿರುವಂಥ ಇದನ್ನು ಅಟ್ಲೀಸ್ಟ್ ನಿಮ್ಮ ಇದರಲ್ಲಿ ಇಡುವಂಥ ಒಂದು ವ್ಯವಸ್ಥೆ ನೋಡ್ಕೊಳ್ರಿ ಒಂದು. ಅದ್ರ ಜೊತೆಗೆ ಹಾರ್ಡ್ ಡಿಸ್ಕಲ್ಲಿ ಸ್ವಲ್ಪ ನೀವು ಇನ್ಮೇಲೆ ಹಾರ್ಡ್ ಡಿಸ್ಕಲ್ಲಿ ಸ್ವಲ್ಪ ಅದನ್ನ ನೀವು ಇದನ್ನು ಮಾಡಿಟ್ಕೊಳ್ಳಿ, ಕಾಪಿ ಮಾಡಿಟ್ಕೊಳ್ಳಿ. ಯಾಕಂದರೆ ಈಗ ಯಾವುದೇ ಒಂದು ಅಫೆನ್ಸ್ ಮಾಡಬೇಕಾದ್ರೆ ಅವನು ಅವತ್ತೇ ಬಂದು ಮಾಡಲ್ಲ, ಹಿಂದೆ ಯಾವಾಗಲಾದ್ರೂ ಒಂದು ನಿಮ್ಮ ಬ್ಯಾಂಕಲ್ಲಿ ಬಂದು ಹೋಗಿ ಹೋಗ ಹೋಗಿರುವಂಥ ಸಾಧ್ಯತೆ ಇರ್ತದೆ. ನಿಮ್ಮದು ಆ್ಯಕ್ಟಿವಿಟೀಸ್ ನೋಡ್ತಾನೆ, ಅಲ್ಲಿ ಎಷ್ಟು ಜನ ಯಾರು ಬರ್ತಾರೆ, ಏನಿದೆ, ಏನು ಆ್ಯಕ್ಟಿವಿಟಿ ಇದೆ, ಎಷ್ಟು ಅಮೌಂಟ್ ಇಲ್ಲಿ ಇದಾಗ್ತದೆ, ಯಾವ ರೀತಿ ಯಾರು ಇರ್ತಾರೆ ಅಂತ ಹೇಳ್ಕೊಂಡು ಎಲ್ಲ ಸರ್ವೆ ಮಾಡ್ಕೊಂಡು ಮಾಡುವಂಥ ಸಾಧ್ಯತೆಗಳು ಭಾಳ ಇರ್ತವೆ. ಅದಕ್ಕೆ ನಿಮ್ಮದು ಒಂದು ಒಂದು ಎರಡು ಮೂರು ತಿಂಗಳದ್ದು ಇದನ್ನು ನೀವು ಈಗ ಎಷ್ಟು ಇರ್ತದೆ ಇವತ್ತಿಂದ ನಾಳಿಂದನೇ ನಿಮ್ಮಲ್ಲಿ ಎಷ್ಟು ಸ್ಟೋರ್ ಇದೆ ಅದನ್ನ ಸ್ವಲ್ಪ ಇದರಲ್ಲಿ ಹಾರ್ಡ್ ಡಿಸ್ಕಲ್ಲಿ ನೀವು ಅದನ್ನು ಸ್ಟೋರ್ ಮಾಡ್ಕೊಳ್ರಿ, ಕಾಪಿ ಮಾಡ್ಕೊಳ್ರಿ. ಅದೇ ಥರ ಮುಂದೆನೂ ಸ್ವಲ್ಪ ಒಂದು ಸ್ವಲ್ಪ ದಿನ ಅದನ್ನು ಡ್ರಾ ಮಾಡ್ಕೊಂಡು ಇದು ಮಾಡ್ಕೊಂಡು ತೆಗೆದುಕೊಳ್ಳೋದು ಒಳ್ಳೇದದು. ಸೊ ಅದಾದಮೇಲೆ ಸೆಕ್ಯೂರಿಟೀಸ್, ನೀವು ಪ್ರೈವೇಟ್ ಸೆಕ್ಯೂರಿಟಿನ ನಿಮ್ಮಲ್ಲಿ ನೇಮಕ ಮಾಡ್ಕೊಂಡು, ಸೆಕ್ಯೂರಿಟಿ ಗಾರ್ಡ್ಸನ್ನ ನೇಮಕ ಮಾಡ್ಕೊಂಡಿರ್ತೀವಿ. ಅವ್ರಿಗೂ ಸ್ವಲ್ಪ ನೀವು ತಿಳುವಳಿಕೆ ಹೇಳ್ತಾ ಇರ್ಬೇಕು, ಆಗಾಗ ತಿಳುವಳಿಕೆ ಹೇಳ್ತಾ ಇರ್ಬೇಕು. ಗನ್ಮ್ಯಾನ್ಗಳು ಇರ್ಬೋದು ಕೆಲವೊಂದು ಕಡೆ. ಗನ್ಮ್ಯಾನ್ ಯಾರು ಇದ್ದಾರಾ ನಿಮ್ಮಲ್ಲಿ? ವೆಪನ್ಸ್ ಇದ್ದಂಥ ಸೆಕ್ಯೂರಿಟಿ ಯಾರಲ್ಲಿ ಇದ್ದಾರೆ? ಎಸ್ಪೆಷಲಿ ಎಸ್ ಬಿ ಐನಲ್ಲಿ ಇರ್ತಾರೆ, ಉಳಿದ ಕಡೆ ಇಲ್ಲ.
ಸೊ ನಿಮ್ಮ ಸೆಕ್ಯೂರಿಟಿ ಕೂಡ, ನಿಮ್ಮ ಸೆಕ್ಯೂರಿಟಿಯವರು ಸ್ವಲ್ಪ ಅಲರ್ಟ್ ಇರಬೇಕು. ಅವ್ರಿಗೆ ಫೋನ್ ನಂಬರ್ ಕೂಡ ಕೊಟ್ಟಿರ್ಬೇಕು, ಏನಾದರೂ ಎಮರ್ಜೆನ್ಸಿ ಇತ್ತು ಅಂತಂದರೆ ಯಾರ್ಯಾರು ಕಾಂಟ್ಯಾಕ್ಟ್ ಮಾಡ್ಬೇಕಂತ. ಯಾಕಂದ್ರೆ ಒಂದು ಅಲ್ಟರ್ನೇಟಿವ್ ನಂಬರ್ ಇರಬೇಕು. ಒಬ್ರಿಗೆ ಯಾರು ಹೊಡಿತಾರೆ, ಅವ್ರು ಸಡನ್ ಫೋನ್ ಎತ್ತಲ್ಲ, ಇನ್ನೊಬ್ರಿಗೆ ಯಾರಾದರೂ ಒಬ್ರು ಸಿಗಲಿಲ್ಲ ಅಂದರೆ ಇನ್ನೊಬ್ರು ಸಿಕ್ಕಿರ್ಬೇಕು. ಆ ಥರ ಒಂದು ಪೊಲೀಸ್ ನಂಬರು ಇರಬೇಕು ನಿಮ್ಮ ಹತ್ರ, ಕಂಟ್ರೋಲ್ ರೂಮ್ ನಂಬರ್ ಇರಬೇಕು. ಕಂಟ್ರೋಲ್ ರೂಮ್ ಹೊಡೆದ್ರೆ ಇಮಿಡಿಯೇಟ್ ಎಲ್ಲ ಕಡೆ ಬ್ರಾಡ್ಕಾಸ್ಟ್ ಆಗ್ತದೆ. ಆ ಥರ ನೀವು ಆಮೇಲೆ ನಿಮ್ಮ ಆಫೀಷಿಯಲ್ಸ್ ಇಬ್ಬರು ಮೂವರು ನಂಬರ್ಸು ನಂಬರು, ಆಮೇಲೆ ಪೊಲೀಸ್ ಆಫೀಸರ್ಸ್ ನಂಬರ್ಸು, ಆಮೇಲೆ ನಮ್ಮ ಕ್ರೈಮ್ ಸ್ಟಾಫ್ ಇರ್ತದೆ, ಅವ್ರ ನಂಬರ್ಗಳನ್ನ ಅವ್ರ ಹತ್ರ ಕೊಟ್ಟರೆ ಇಮಿಡಿಯೇಟಾಗಿ ಅವರು ಇದು ಮಾಡ್ತಾರೆ. ಸೊ ನೀವು ಸೆಕ್ಯೂರಿಟಿನ ಸ್ವಲ್ಪ ಅಪ್ಗ್ರೇಡ್ ಮಾಡ್ಕೋಬೇಕಾಗ್ತದೆ. ಸ್ವಲ್ಪ ಎಷ್ಟು ಜನ ಇದ್ದಾರೆ ಅವ್ರಿಗೆಲ್ಲ ಹೇಳ್ಕೊಂಡು ಕಂಟಿನ್ಯೂ ಒಬ್ಬನೇ ಇಟ್ಕೊಂಡು ಮಾಡೋಕ್ಕಾಗಲ್ಲ. ಆಮೇಲೆ ಮೇನ್ ಟೈಮಿಂಗ್ ಏನಂದರೆ ನೈಟ್ ಟೈಮಿಂಗು ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ನಾಲ್ಕೂವರೆ ಏನಿರ್ತಲ್ಲ ಅದು ಮೇನ್ ಟೈಮಿಂಗ್ ನೈಟ್ನಲ್ಲಿ. ಡೇ ಟೈಮಲ್ಲಿ ಎಲ್ಲರೂ ಇರ್ತಾರೆ, ಏನಾಗ್ತದೆ. ಮೊನ್ನೆ ನೋಡಿದ್ರೆ ಡೇ ಟೈಮಲ್ಲಿ ಅಷ್ಟಿದ್ರೆ ಯಾರಾದರೂ ಕಲ್ತ್ಕೊಂಡು ಹೋಗಿದ್ರೆ ಆಗ್ತಿತ್ತು ಅವ್ನಿಗೆ. ಯಾವ ಒಬ್ಬನ ಯಾವ ಪಬ್ಲಿಕ್ ಯಾರು ಮಾಡ್ತಾರೆ, ಈಗ ಪೊಲೀಸರೇ ಮಾಡ್ಬೋದು. ಯಾವನೋ ಒಬ್ಬನ ಎಲ್ಲಿಂದ ಕಲ್ತ್ಕೊಂಡು ಹೋಗಿದ್ರೆ ಆಗಿ ಹೋಗ್ತಾ ಇತ್ತು ಅವ್ನಿಗೆ, ಅಥವಾ ಏನಾದರೂ ಅಡ್ಡ ಹಾಕಿದ್ರೆ ಆಗ್ತಾ ಇತ್ತು. ಒಬ್ಬ ಎಲ್ಲಿ ಪಿಸ್ತೂಲ್ ಹಿಡ್ಕೊಂಡ್ರೆ ಎಲ್ಲರೂ ಆ ಆ ಪರಿಸ್ಥಿತಿಗೆ ನಾವೆಲ್ಲರೂ ನಾವು ಎಜುಕೇಷನ್ ಜಾಸ್ತಿ ಆಗ್ತಿದೆ ಈ ಮಟ್ಟಕ್ಕೆ. ಹಿಂದೆಲ್ಲ ಹೆಂಗಿದ್ರು ಅಂತ ಆ ಟೈಮಲ್ಲಿ ನೋಡ್ತಾ ಇದ್ದೀವಿ ನಾವು, ಅನ್ಎಜುಕೇಟೆಡ್ ಇದ್ದರೂ ಕೂಡ ಯಾವ ಥರ ಇದಿತ್ತು. ಸೊ ಮುಖ್ಯವಾಗಿ ನಾವು ಹೇಳ್ ಹೇಳೋದೇನೆಂದರೆ ಸಿ ಸಿ ಟಿ ವಿ, ಆಮೇಲೆ ನಿಮಗೆ ಯಾವುದು ಇದ್ರದ್ದು. ನೆಕ್ಸ್ಟ್ ನಿಮಗೆ ಒನ್ ಒನ್ ಟೂ ಅಂತ ಇರ್ತದೆ. ಸ್ವಲ್ಪ ಅದನ್ನು ನಿಮ್ಮ ಇವ್ರಿಗೆ ಎಜುಕೇಟ್ ಮಾಡಿರಿ, ನಿಮ್ಮಲ್ಲಿ ಇರಲಿ, ನಿಮ್ಮ ಸೆಕ್ಯೂರಿಟಿಯವ್ರಿಗೆ ಇರಲಿ. ಏನಾದರೂ ಎಮರ್ಜೆನ್ಸಿ ಇದ್ದರೆ ಒನ್ ಒನ್ ಟು ಕಾಲ್ ಮಾಡಿದ್ರೆ ಅಲ್ಲಿ ಇಮಿಡಿಯೇಟ್ ರೆಸ್ಪಾನ್ಸ್ ರೆಸ್ಪಾಂಡ್ ಮಾಡಿಬಿಡ್ತಾರೆ. ನಾವೆಲ್ಲ ಪೊಲೀಸ್ ಆಫೀಸರ್ಸ್ಗೆ ನಮಗೆಲ್ಲರಿಗೂ ಅದು ಗೊತ್ತಾಗಿ ನಾವು ಅದು ನಮ್ಮ ರೆಸ್ಪಾನ್ಸ್ ಟೈಮ್ ತೊಗೊಂಡು ನಾವು ಬರೋದ್ರೊಳಗಡೆ one one two twenty four hours active ಇರ್ತಾರೆ ಅವರು. ಯಾಕಂದರೆ ನಾವು ಅದನ್ನು ವೆಹಿಕಲ್ ಇರ್ತದೆ, ಬಟ್ಟು ನಮ್ಮ ಇದು ಶಿಫ್ಟ್ ವೈಸ್ ಡ್ಯೂಟಿ ಇರ್ತದೆ, ಟ್ವೆಂಟಿ ಫೋರ್ ಅವರ್ಸ್ ಇರ್ತದೆ ಅದು. ಹಿಂಗೊಂದು ಐದಾರು ನಿಮಿಷದಲ್ಲಿ ನಿಯರ್ ಇದ್ದರೆ ಒಂದು ಐದಾರು ನಿಮಿಷದಲ್ಲಿ ಅವ್ನು ಬಂದೇ ಬಿಡ್ತಾನೆ. ಒನ್ ಒನ್ ಟೂನ ನೀವು ಯೂಸ್ ಮಾಡ್ಬೇಕು ಆ ಟೈಮಲ್ಲಿ. ಆಮೇಲೆ ಅಲಾರಾಮ್ಸ್ ಅಲಾರಾಮ್ಸ್ ಎಲ್ಲ ಮೊದಲೆಲ್ಲ ಮಾಡ್ತಿದ್ರು. ಅಲಾರಾಮ್ ಏನಿದ್ರೆ ಸೀದಾ ಸ್ಟೇಷನ್ ಅಥವಾ ಕಂಟ್ರೋಲ್ ರೂಮಲ್ಲಿ ಏನಾದರೂ ಯಾರು ಬಂದು ಅಫೆಂಡ್ ಮಾಡಿದ್ರೆ ಇದಾಗುವಂಥದ್ದು ಇತ್ತು. ಬಟ್ ಈಗ ಎಲ್ಲೂ ಆ ಥರ ಇದ್ದಂಗಿಲ್ಲ, ಯಾರ ಹತ್ರ ಇದ್ದಂಗಿಲ್ಲ. ಅದು ನೋಡ್ರಿ ಸ್ವಲ್ಪ ನಿಮ್ಮ ಹೆಡ್ ಆಫೀಸ್ ಮಾತಾಡ್ಕೊಂಡು ಅದೊಂದು ಮಾಡಿದ್ರೆ ಒಳ್ಳೇದು. ನೈಟ್ ಏನಾದರೂ ಅಫೆನ್ಸ್ ಮಾಡೋಕ್ಕೆ ಬಂದರೆ ಏನಾದರೂ ಕಳ್ತನ ಮಾಡುವಾಗ ಸೀದಾ ಪೊಲೀಸ್ ಸ್ಟೇಷನಲ್ಲಿ ಇದು ಹೊಡಿತದೆ, ಅಥವಾ ಕಂಟ್ರೋಲ್ ರೂಮಲ್ಲಿ ರಿಂಗ್ ಆಗ್ತದೆ. ಅಥವಾ ನಿಮಗೆ ಯಾರು ಈಗೇನು ಹೊಸ ಸಿಸ್ಟಮ್ಸ್ ಬಂದವು, ಇವನ್ ಮೊಬೈಲಲ್ಲೇ ನಮಗೂ ಬರುವಂಥ ಏನಾದರೂ ವ್ಯವಸ್ಥೆ ಇದ್ದರೆ ಅದೊಂದು ಸ್ವಲ್ಪ ದಯವಿಟ್ಟು ಮಾಡಿಕೊಡ್ರಿ. ಆಮೇಲೆ heavy cash transaction heavy cash transactions Durgappa ಅವ್ರು ಹೇಳ್ ಹೇಳ್ದಂಗೆ ನಿಮ್ಮಲ್ಲಿ ಎಲ್ಲೆಲ್ಲಿ ಆಗ್ತದೆ. ನಾವೆಲ್ಲ ಈಗ ಯಾವ ಜಾತ್ರೆಗಳಲ್ಲಿ ಅಂತಲ್ಲಿ ಇಂತಲ್ಲೆಲ್ಲ ಮೈಕ್ ಹಾಕಿ ಪದೇ ಪದೇ ಅನೌನ್ಸ್ ಮಾಡ್ತಾ ಇರ್ತೀವಿ, ಅಥವಾ ರೈಲ್ವೆ ಸ್ಟೇಷನ್ನು ಅಥವಾ ಬಸ್ ಸ್ಟ್ಯಾಂಡಲ್ಲಿ ಪದೇ ಪದೇ ಅನೌನ್ಸ್ ಮಾಡ್ತಾ ಇರ್ತಾರೆ, ಏನೋ ಜೇಬುಗಳರಿಂದ ಅಥವಾ ಬ್ಯಾಗ್ ಕಳ್ಳರಿಂದ ಎಚ್ಚರಿಕೆ ಅಂತ ಹೇಳ್ತಾ ಇರ್ತಾರೆ. ಅದೇ ಥರ ನೀವು ನಿಮ್ಮ ಬ್ಯಾಂಕ್ನಲ್ಲಿ ಕಂಟಿನ್ಯೂ ಬೇಡ, ಕಂಟಿನ್ಯೂ ಆದರೆ ನಿಮ್ಗೆ ಡಿಸ್ಟರ್ಬ್ ಆಗ್ಬೋದು. ಅಟ್ಲೀಸ್ಟ್ ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕೆ ಒಂದೊಂದು ಜಸ್ಟ್ ಒಂದೊಂದು ಬೈಟ್ ಬಿಟ್ಟರೆ ಅವ್ರಿಗೂ ಸ್ವಲ್ಪ ಏನೋ ಅಲರ್ಟ್ ಆಗ್ತಾರೆ ಹೋಗೋರು. ಯಾಕಂದ್ರೆ ಕ್ಯಾಶ್ ಹೋಗುವಾಗ ಎಸ್ಪೆಷಲಿ ನೀವು ಕ್ಯಾಶರ್ಸ್ ಯಾರು ಇರ್ತಾರಲ್ಲ, ಕ್ಯಾಶರ್ಸ್ ಅವಕಾಶ ಒಂದು ಹೆವಿ ಡ್ರಾ ಮಾಡ್ಕೊಂಡು ಹೋದಾಗ ಒಂದು ಮಾತು ಹೇಳ್ರಿ, ದುಡ್ಡು ಜಾಸ್ತಿ ಹೋಯ್ತಾ ಇದೆಯಮ್ಮ, ನೀನು ಸ್ವಲ್ಪ ಹುಷಾರಾಗಿ ತೊಗೊಂಡು ಹೋಗು ಅಂತ ಹೇಳಿ ಅವನಿಗೆ ಅದು ಇದರಲ್ಲಿ ಬ್ರೈನಲ್ಲಿ ಅದು ಹೊಡಿತಾ ಗಂಟೆ ಹೊಡಿತಾ ಇರ್ತದೆ. ಅದೊಂದು ದಯವಿಟ್ಟು ತಾವೆಲ್ಲ ಮಾಡಿರಿ.
ಬಿಟ್ಟಂತೆ ಈಗ ಯಾಕೆ ನಾವು ಈಗ ಕರಿತಾ ಇದೀವಿ ಅಂತಂದರೆ, ಈಗ ಒಂದು ಎರಡು ಮೂರು ಕಡೆನೂ ಇಲ್ಲೂ ಅಫೆನ್ಸ್ಗಳು ಆಗಿದಾವೆ, ಸಣ್ಣ ಪುಟ್ಟ ಅಫೆನ್ಸ್ಗಳು ಆಗಿದಾವೆ. ಸೊ ಅದಕ್ಕೇ ನೀವು ಎಲ್ಲರೂ ಸ್ವಲ್ಪ ಕೇರ್ಫುಲ್ ಆಗಿರಲಿ, ನಿಮ್ಮ ನಿಮ್ಮ ಇದನ್ನು ಬ್ಯಾಂಕ್ ಇದ್ರ ಬಗ್ಗೆ ಇನ್ನೂ ರಕ್ಷಣೆ ನಿಮ್ಗೆ ಇರಲಿ ಅಂತ ಒಂದು ಉದ್ದೇಶದಿಂದ ಇವತ್ತು ತಮ್ಮನ್ನೆಲ್ಲರನ್ನ ಕಾಲ್ ಮಾಡಿ ತಮ್ಮೆಲ್ಲರೊಂದಿಗೆ ನಾಲ್ಕು ಇವನ್ನ ಹಂಚ್ಕೊಂಡಿದ್ದೀವಿ. ಮತ್ತು ತಮ್ಮದು ಏನಾದ್ರು ಇದ್ದರೆ.